ಒಂದ ಕರೆಕ್ಟ್ ಬರೋದು.
ಅವ್ರಿಗೆ ಬಾ.
ಅಲ್ಲೋಗ ಇವರಿಗೆ ಬಾ
ಎಲ್ಲ ಬಾ.
ಬರ್ರಿ ಸಾಹೇಬ್. ಬರ್ರಿ ಬಾ ಇಟ್ಟಲ್.
ಅವ್ರಿಗೆ ಬಾ. ಏ ಇಟ್ಟಲ್ಲ.
ಬರ್ರಿ ಇಲ್ಲಿ.
ಬರ್ರಿ, ನಮಸ್ಕಾರ.
ಬಾ, ಬರ್ರಿ.
ಬರ್ರಿ ಬರ್ರಿ ಕಡೆ.
ಬರ್ರಿ ಒಳಗೆ.
ಬಾ.
ಬಾ ನಿಮಿಷ ಒಳಗೆ.
ಬಾ ಆಕಾಶ.
ಬಾಕೋ ಆಕಾಶ. ಎಲ್ಲಿ ಹೋದವ?
ಬಾ ಒಳಗೆ ಬಾ.
ಹಿಂಗೆ ತಗೋ ಮರ.
ಬಾ. ಅಲ್ಲಿಲ್ಲ, ಅಲ್ಲೋದು ಇದ್ರಲ್ಲ. ಬರ್ರಿ ಅಣ್ಣ ಒಳಗೆ. ಇಲ್ರಿ ಸರ್, ಅಲ್ಲೋದು ಬರ್ಲಿಲ್ಲ. ಇಲ್ಲಿ ಉಳ್ದಾರ ಐತಿಲ್ಲ, ಯಾರು? ಹಾ, ಇಲ್ಲ, ಬಂದಿದ್ದಾಳ್ರಿ. ಇರ್ಲಿ. 2025ನೇ ಪ್ರಾಥಮಿಕ ಕೃಷಿ ಪತ್ತಿನ ಚುನಾವಣೆಯಲ್ಲಿ ನಮ್ಮ ಪೆನಲನ್ನು ಅತ್ಯಂತ ಅಂತರದಿಂದ ಆರಿಸಿ ತಂದು ರೈತರ ಸೇವೆ ಮಾಡಲು ಅವಕಾಶ ಕೊಟ್ಟಂಥ ಎಲ್ಲ ರೈತ ಬಾಂಧವರಿಗೂ ಹಾಗೂ ಕುಳಲಿ ಗ್ರಾಮದ ಸಮಸ್ತ ಗುರು ಹಿರಿಯರಿಗೂ, ತಾಯಂದಿರಿಗೂ, ಪತ್ರಿಕಾ ಮಾಧ್ಯಮದವರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಜನರು ಬದಲಾವಣೆ ಬೇಕಾಗಿತ್ತು, ಬದಲಾವಣೆ ತಂದಿದ್ದಾರೆ. ಅದೇ ರೀತಿ ದೇವರು ಆಶೀರ್ವಾದ ಮಾಡಿ ಬದಲಾವಣೆಯನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಸಂಘವು ಅತಿ ಹೆಚ್ಚಿನ ಲಾಭದಾಯಕದಲ್ಲಿದ್ದು, ಇನ್ನೂ ಮುಂದಿನ ದಿನಮಾನದಲ್ಲಿಯೂ ಕೂಡ ಹಿಂದಿನ ಅಧ್ಯಕ್ಷರ ಮಾರ್ಗದರ್ಶನದಲ್ಲಿ ಸಂಘವು ಮುಂದೆ ಲಾಭದಾಯಕದತ್ತ ನಡೆಯುತ್ತಾ ಸರ್ವರು ಎಲ್ಲ ಈಗಿನ ಸದಸ್ಯರೆಲ್ಲರೂ ಕೂಡಿ ಪ್ರಯತ್ನಿಸೋಣ, ಪ್ರಯತ್ನ ಮಾಡುತ್ತೇವೆ. ಪರಸಪ್ಪ ಬಾಳಪ್ಪ ಬೆಳಗಲಿ, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಮಾಜಿ ಪಿಕೆಪಿಎಸ್ ನಿರ್ದೇಶಕರು, ಕುಳಲಿ.